ಅವ್ರು ಅದನ್ನು ನಾವು ಮನುಷ್ಯರನ್ನ ಹೆಂಗೆ ಮಣ್ಣು ಕೊಡ್ತೀವೋ ಆ ಪದ್ಧತಿಲಿ ಮಣ್ಣು ಕೊಡ್ತಾರೆ ಅವ್ರು. ಅದ್ರ ಹಾಲು ತಿಂದಿದ್ದೀವಪ್ಪ ಅಂದ್ರೆ ಅದರಿಂದ ನಾವು ದೊಡ್ಡವರಾಗಿದ್ದೀವಿ.
ಹ್ಞೂ
ಅದಕ್ಕೆ ನಮ್ಮ ತಾಯಿ ಸ್ಥಾನ ಕೊಡ್ಬೇಕು ನಾವು. ಈಗ ನಂದು ಎರಡೇ ಎಮ್ಮೆ 45 ಲೀಟ್ರ್ ಹಾಲು ಕಣ್ಣು ಮುಚ್ಚಿ ಬರ್ತಾವ್ರು.
ಹ್ಞೂ 45 ಲೀಟ್ರ್ ಅಲ್ರಿ,
ನಾನು ಹಿಂಡೆ ಕೊಡ್ತಾರೆ, ನಾವು ಹಿಂಡಿ ಕೊಡ್ತೀವಿ ಅಂತ ಹೇಳಿದವ್ರು ಏನು 3 ತಿಂಗಳ 4 ತಿಂಗಳು ಆಗಿರುತ್ತೆ. ಅವು ಎಮ್ಮೆ ಹಾಲಿಗೆ ಇರ್ತಾವೆ ಆ ಟೈಮ್ದಾಗ ರನ್ನಿಂಗ್ 8-8 ಲಕ್ಷ 10-10 ಲಕ್ಷ ಹೇಳ್ತಾರೆ ಒಂದೊಂದು ಎಮ್ಮಿಗೆ ಅಲ್ಲಿ.
ಹ್ಞೂ ಒಂದು ಎಮ್ಮಿಗೆ ರೀ.
ಹಾಂ ರೀ, ಯಾಕಂದ್ರೆ ಅವರು ಬ್ರೀಡಿಗೆ ಭಾಳ ಕಿಮ್ಮತ್ತು ಕೊಡ್ತಾರೆ ಅಲ್ಲಿ.
ಹ್ಞೂ ಹ್ಞೂ
ನಿಮಗೆ 20 ಲೀಟ್ರ್ ಹಿಂಡು 1,60,000 1,70,000 ಅಂತ ಹೇಕಿರಂದ್ರೆ ರಗಡ್ ಯೂಟ್ಯೂಬ್ ಚಾನಲ್ನಾಗ ಬರ್ಲಾತ್ತಾವ.
ಹ್ಞೂ
ಇಲ್ಲಿ ನಾವು ಕೇಳೋದಷ್ಟೇ, ಅಲ್ಲಿ ಹೋದ್ರೆ ಅದ್ರ ರೇಟನ ಬೇರೆ, ರೇಟನ ಬೇರೆ.
ರೇಟ್ ಬೇರೆ. ಹ್ಞೂ ಹ್ಞೂ ಈ ಮಾರ್ಕೆಟಿಂಗ್ ಯಾವ ಥರ ಇರುತ್ತೆ ಸರ್ ನಿಮ್ಮದು?
ಏನು ಹಾಲಿಂದ ರೀ, ಹಾಲಿಂದಕ್ಕೂ ನಾವು ಡೇರಿಗೆ ಫ್ಯಾಟ್ ಡೇರಿಗೆ ಹಾಕ್ತೀವಿ.
ಹಾಂ ರೀ, ಡೇರಿಗೆ ರೀ. ಹ್ಞೂ ಹ್ಞೂ
ಯಾಕಂದ್ರೆ ನಮ್ಮದು ರೆಗ್ಯುಲರ್ ಊರಾಗ ಮಾರೋನು ನಮ್ಮಲ್ಲಿ 70 ರೂಪಾಯಿ ಲೀಟ್ರ್ ಮಾರತಿ. ನಂದು 64 ರೂಪಾಯಿ ಫ್ಯಾಟ್ ಚಲೋ ಅಂದ್ರೆ ನಮ್ದು 64 ರೂಪಾಯಿ 40 ಪೈಸೆ ಕೂತತ್ರಿ ಒಂದು ಲ್ಯಾಕ್ಟೇಷನ್ ಪೂರ ಲೆಕ್ಕ ಮಾಡಿದ್ರೆ.
ಹ್ಞೂ ಹ್ಞೂ
ಪ್ರಸಂಗದಾಗ 58ಕ್ಕೂ ಇತ್ತು, ಪ್ರಸಂಗದಾಗ 75ಕ್ಕೂ ಬಿದ್ದದ್ರಿ ನಮ್ದು. ಅಂದ್ರೆ ಫ್ಯಾಟ್ ಇದ್ದದ್ದು ಲಾಸ್ಟ್ಗೆ ಹೋದಂಗೆ ಫ್ಯಾಟ್ ಹೆಚ್ಚಿಗೆ ಬರುತ್ತೆ.
ಅದೇ ಅದೇ.
ಟೋಟಲ್ ಒಂದು ವರ್ಷದ ನಾವು ಒಂದು ಲ್ಯಾಕ್ಟೇಷನ್ ಇರ್ತದೆ ಒಂದು 64 ರೂಪಾಯಿ 40 ಪೈಸೆ ಬಿದ್ದತ್ತೆ ನಮ್ದು ಹೆಡ್ಸನ್ಕ.
ಹ್ಞೂ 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 ಈಗ ಹೊಸ್ದಾಗಿ ನಾನು jafarabadi ಸಾಕಾಣಿಕೆ ಮಾಡಬೇಕು ಅನ್ನೋರಿಗೆ ಒಂದು ಕಿವಿ ಮಾತನ್ನೋದಾದ್ರೆ ಏನು ಹೇಳ್ತೀರಾ ಸರ್?
ನಾ ಉಳ್ದು ಯಾವುದೇ ಎಮ್ಮೆ ಮಾಡೋಕ್ಕಿಂತಲೂ jafarabadi ಮಾಡೋದು ಬೆಟರ್. ಆದ್ರೂ ಹಳ್ಳಿ ಪದ್ಧತಿಯಾಗ ನೀವು jafarabadi ಸಾಕಾಣಿಕೆ ಮಾಡೋರಿದ್ರೆ ನಾ ಹೈಪೈನ ಶೆಡ್ ಮಾಡಿ ಹಂಗೆ ಹಿಂಗೆ ಮಾಡಿಕಿರಂದ ನಾ ಅದಕ್ಕೆ ಅಂದ್ರೆ ಏನ್ರಿ, ಇದು ಒಂದು ಫ್ರೀ ಮೈಂಡ್ ಎಮ್ಮೆ, ಅಂದ್ರೆ ಕಾಡಿನ ರಾಜ ಇದ್ದಂಗೆ ಅಂತ ಹೇಳ್ತಾರಲ್ಲ ಆ ಟೈಪ್ ಇದು.
ಹ್ಞೂ ಹ್ಞೂ
ಮುಕ್ತ ಗೋಟ ಇದ್ರೆ ಅದಕ್ಕೂ ಭಾಳ ಬೆಟ್ರ. ಇಲ್ಲಾಂದ್ರೆ ನೀವು ನಾವು ಮೇಸಟ್ ಮೇಸಿ ಎಲ್ಲೇ ಒಂದು ಸಣ್ಣ ಜಾಗದಾಗ ಮೇಸ್ಕಿರಿಂದ ಒಂದು ಒಂಟ ಹಗ್ಗದ ಮ್ಯಾಗನ ಒಂದು ಗಿಡದ ನೆಳಗೆ ಫ್ರೀ ಕಟ್ಟಿ ಬಿಡ್ಬೇಕು ಇದು.
ಹ್ಞೂ ಹ್ಞೂ ಇಲ್ಲ, ಈಗ ನಾನು ಇದು ನೋಡ್ತಿದ್ದೀನಿ, ಈ ಎಮ್ಮೆ ಗಾತ್ರಕ್ಕೂ ಈ ಚೈನ್ ಸರಪಣಿಗೂ ಅಲ್ವೇ ಅಲ್ಲ.
ಹಾಂ, ಇನ್ನ ಇದು ನಮ್ಮ ಇವು ಜವಾರಿ ಎಮ್ಮೆ ಮೊದಲಿನ ಹಳಿ ಸರಪಳಿದವ್ರು ಇವು.
ಹಾಂ, ಇಷ್ಟು ಅವಶ್ಯ ಇಲ್ಲ ರೀ.
ಇಷ್ಟು ಅವಶ್ಯ ಇಲ್ಲ ಇದಕ್ಕೆ, ಅವಶ್ಯ ಇಲ್ಲ. ಹೌದು, ಅವು ಒಂದು ರೂಟಿಂಗ್ ಬಂದು ಅವ್ರು ತಾನ ಒಂದು ಜಾಗದಾಗ ಬಂದು ಮನೆಗೆ ಬಿಡ್ತಾವ್ರು, ಕಟ್ಟೋದು ಅವಶ್ಯ ಇಲ್ಲ ತವ್ರನ್ನ.
ಹಾಂ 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 ಹಾಂ
ಅಟ್ಟ ಅದರ ಮೃದು ಸ್ವಭಾವ ಅದ್ರದ್ದು ಹಿಂಗೈತೆ ಅದ್ರ.
ಹ್ಞೂ ಈ ಶಂಕರ್ ಅವ್ರ ಕಡೆಯಿಂದ ಯಾವಾಗ ನೀವು ಪರ್ಚೇಸ್ ಮಾಡ್ತೀರಿ ಸರ್?
ನಂದು ಅವ್ರಿಗೆ ನಮಗೆ ಕಾಂಟ್ಯಾಕ್ಟ್ ಆಗಿ 4 ವರ್ಷ ಆತು.
4 ವರ್ಷ ಸರ್.
ಹಾಂ, ಮೊದಲನೇ ನಿಮಿತ್ತ ಒಂದು 3 ವರ್ಷ ಆದ್ರು.
ಹ್ಞೂ ಹ್ಞೂ ಹ್ಞೂ
ಅದ್ರ 3 ವರ್ಷ ಒಂದು 2 ಲ್ಯಾಕ್ಟೇಷನ್ ನಾವು ಎಸ್ಕೊಂಡ್ಕಿರಿಂದ ಅದನ್ನು ಕೊಟ್ಟೇವ್ರಿ. ಈಗ ತಂದು ಒಳ್ಳೆ ಆದ್ರೆ ಒಂದು 4-5 ದಿವಸ ಆತಿತ್ತು ರೀ ತೊಗೊಂಡು ಬಂದು ಇಲ್ಲಿಗೆ ಬಂದ್ರೆ.
ಹ್ಞೂ
ಈಗ
ಈಗ ಅವ್ರ ಕಡೆಯಿಂದ ನಿಮಗೇನು ವ್ಯವಸ್ಥೆಗಳು ಇರ್ತಾವೆ ರೀ?
ಹಾಂ, ಒಂದು ವ್ಯವಸ್ಥೆ ಅಂದ್ರೆ ನೋಡ್ರಿ, ಏನೇ ಎಮ್ಮಿಗೆ ಹೆಚ್ಚು ಕಡಿಮೆ ಹಿಂಗಾಗೈತೆ ಹಿಂಗಾಗೈತೆ ಅಂದ್ರೆ ಅದ್ರದ್ದು ಡಾಕ್ಟರ್ನ ತರಿಸ್ರಿ ಒಂದು, ಇಲ್ಲಾಂದ್ರೆ ಹಿಂಗೆ ಮಾಡಿರಿ ಹಿಂಗೆ ಮಾಡಿರಿ ಇಂಥ ಮುಸುರಿ ಹಾಕ್ರಿ, ಅಂದ್ರೆ ಹಾಲು ಸ್ವಲ್ಪ ಒಂದು ದಿವಸ ಕಡಿಮೆ ಅದು ಇಲ್ಲ ಹೆಚ್ಚು ಅದು ಅಂದ್ರೆ ಏನೋ ಒಂದು ನಾವು ಅವ್ರನ್ನ ಕೇಳಿದ್ರು ಅದ್ರ ಬದಲು ನಮಗೆ ಸರಿಯಾದ ಮಾಹಿತಿ ಕೊಡ್ತಾರೆ ಅವ್ರು.
ಹ್ಞೂ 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 ಹ್ಞೂ
ನೀವು ಹಿಂಗೆ ಮಾಡ್ಕೋರಿ ಹಿಂಗೆ ಮಾಡ್ಕೋರಿ, ಮೇವು ಹಿಂಗೆ ಚೇಂಜ್ ಮಾಡ್ಕೋರಿ, ಅಕಸ್ಮಾತ್ ಬರೀ ಹಸಿ ಮೇವು ಒಂದೇ ಹಾಕಬೇಡ್ರಿ, ಎರಡು ಕೂಡ್ಸಿ ಹಾಕ್ರಿ ಅಂದ್ರೆ ನಮ್ಮ ರೈತರ ಸ್ಪಂದನ ಅವ್ರದ್ದು ಚಲೋ ಐತಿ ಹೊಸವಾಗಿ ಮಾಡೋರಿಗೆ.
ಹ್ಞೂ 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 ಈಗ ಅವರೇ ಎಮ್ಮೆ ತಂದು ಕೊಡ್ತಾರೆ ಅಥವಾ ಅವ್ರ ಜೊತೆ ನೀವು ಹೋಗಿರ್ತೀರಾ ಸರ್?
ಈಗ ಅಂದ್ರೆ ನಾ ಇದೇ ಸಲ ನಾ ಹೋಗಿನ ಅದನ್ನ ನನಗೆ ನನ್ನ ಕರುಗಳ ಬಗ್ಗೆ ಅವತ್ತು ಹೇಗಿರಂದ ಅವ್ರಿಗೆ ನಾನು ಜಗಳ ತೆಗೆದು ನೀವು ಸುಳ್ಳು ಹೇಳ್ತೀರಿ, ನಾನು ಕರುಗಳು ಕೊಂಡು ಕೊಡ್ರನ್ನ ಇಲ್ಲ ನೀವು ನನ್ನ ಸಂಗಟ ಬರ್ರಿ ನೀವಾಗ ಕೇಳಕ್ರತೆ ನಾನು ಕರ್ಕೊಂಡು ಹೋಗಿದ್ರು ಅವ್ರು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ರೈತರು ಕರುಗಳು ಕೊಡೋದಕ್ಕಾಗ ಇವು 2 ಎಮ್ಮೆ ತೊಗೊಂಡು ಬಂದ್ವಿ.
ಅದು ಯಾಕೆ ಕೇಳ್ತಿದ್ದೆ ಅಂದರೆ, ಯಾರಾದರೂ ಈಗ ಎಮ್ಮೆ ಸಾಕಬೇಕು ಅನ್ನೋರು, ನಾನು ಶಂಕರ್ ಅವರು ರೆಫರ್ ಮಾಡ್ತೀನಿ, ಹಾಗಾಗಿ ಈ ಕ್ವಶನ್ ತಮಗೆ ಹಾಕಿದ್ದು.
ಹಾಂ ರೀ. ಹಾಂ ಹಾಂ ರೀ. ಇಲ್ಲ ಇಲ್ಲ, ಅದು ಬರೋಬ್ರ ಐತಿಲ್ಲ ನಂಗಿಲ್ಲ.
ಹ್ಞೂ
ಅವ್ರವ್ರು ಅವ್ರ ಸಂಗಟ ಹೋಗ್ಬೋದ್ರ ಹೋಗ್ಬೋದು. ಅದಕ್ಕೇನೈತಿ ಸ್ವಲ್ಪ ನಮಗೇನೈತ್ರಿ ಅಲ್ಲಿ ಫುಡ್ ನಮಗೆ ಹೊಂದಾಣಿಕೆ ಆಗಂಗಿಲ್ಲ, ಟೆಂಪ್ರೇಚರ್ ಭಾಳ. ಈಗ ನನಗೆ ಈಗ 15 ದಿವಸ ಹೋಗಿದ್ದೀವಿ ನಾವು, ನಂದು 5 kg ತೂಕ ಕಡಿಮೆ ಆಗೈತೆ.
ಹ್ಞೂ
ಯಾಕಂದ್ರೆ ಅಲ್ಲಿದ ಅವ್ರಿಗೆ ಹೋಗೋದು ಬರೋದು ಯಾವತ್ತೂ ಅವ್ರಿಗೆ ಸೆಟ್ ಆಗೈತಿ, ನಮಗೆ ಸೆಟ್ ಆಗಂಗಿಲ್ಲ.
ಅದೇ ಅದೇ ರೀ.
ಆಯ್ತು, ಇಲ್ಲಿ ಬಂದ ಬಳಕ ನಾವು ಅಕಸ್ಮಾತ್ ಮೈಯಾರ ತಪ್ಪು ಮಾಡ್ಕೊಂಡಿವಪ್ಪ ಅಂದ್ರೆ ಇದ್ರ ವ್ಯವಸ್ಥೆ ಮಾಡೋರು ಯಾರು, ಹಿಂಗಾಗ್ತೈತೆ. ಅದಕ್ಕಾಗಿ ಅಣ್ಣ
ಹ್ಞೂ
ಅವ್ರ ಜೊತೆನೇ ಹೋಗಿ ಅವರು ಬರ್ತೀವಪ್ಪ ಅಂದ್ರೆ ಅವ್ರೇನು ಕರ್ಕೊಂಡು ಹೋಗ್ತಾರೆ, ನಮ್ಮ ಖರ್ಚು ಇರ್ತೈತಿ, ನಾವು ನಾವು ಹೋಗೋರು ಇರ್ತೀವಿ, ಹೋಗ್ಬೋದು.
ಅದೇ ಅದೇ.
ಅದ್ರಾಗ ಏನೈತಿ.
ಅಲ್ಲಿಂದ ತೊಗೊಂಬರೋದೆಲ್ಲ ನಿಮ್ಮದೇ ಇರುತ್ತೆ ಸರ್?
ಹಾಂ, ಖರ್ಚೆಲ್ಲ ನಮ್ಮ ಕಡೆ. ಈಗ ನಮ್ಮ ಎಮ್ಮೆ ತೊಗೊಂಡು ಬಂದು ನಾವು ಖರ್ಚು ಮಾಡ್ಬೇಕ್ರಲ್ಲ, ಅವ್ರಿಗೆ ಯಾಕೆ ಅನ್ನೋದೈತೇನ್ರಿ ಅದನ್ನ.
ಹ್ಞೂ ಹ್ಞೂ ಅದೇ ಅದೇ. <laughs> ಯಾಕಂದರೆ ಜನಗಳು ಸಹಿತನು ಈಗ ಅವ್ರು ಹೋಗಿದ್ದಾರೆ ಅಂದರೆ ಏ ಅವರು ಕೊಡ್ತಾರೆ ಬಿಡು.
ಹಾಂ ಹಾಂ ಹಾಂ. ಏ ಹಾಗೆ ಇರಂಗಿಲ್ಲ, ಹಂಗೆ ಇರ್ತೈತೆ ಈಗ ಸದ್ಯ.
<laughs>
ಈಗ ನಾವು ಈಗ ಮದುವೆ ಮಾಡ್ಕೊಳ್ಳೋರು ರೀ, ನಾವು ಹೆಣ್ಣು ನೋಡ್ಬೇಕು, ನಾವು ಅದ್ರ ಖರ್ಚು ನೋಡ್ಕೋಬೇಕು, ನಾವು ಮಾಡ್ಬೇಕಲ್ಲ.
ಅದೇ. <laughs>
ಅವ್ರಿಗೆ ಹೆಣ್ಣು ತೋರ್ಸೋರೆಲ್ಲ ಮಾಡಿದ್ರೆ ಅವ್ರು ಮಾಡ್ತಾರನ್ರಿ, ಹಂಗಿರ್ತೈತೆ ಅದು.
ಹ್ಞೂ ಒಟ್ಟಿನಲ್ಲಿ ನಿಮ್ಮ ಪ್ರಕಾರ 4 ಮುರ್ರಾಕಿನ 2 jafarabadi ಬೆಟರು.
ಹಾಂ ರೀ. 5 ಮುರ ಎಮ್ಮೆ ಕಟ್ಟೋದೇನಂದ್ರೆ 2 jafarabadi ಕಟ್ಬೋದು.
ಹ್ಞೂ
5 ಮುರಕ್ಕೆ ಇದು ನಮ್ಮ ಕಂಪೇರ್. ಈಗ ನಂದು 2 ಎಮ್ಮೆ 45 ಲೀಟ್ರ್ ಹಾಲ ಕಣ್ಣು ಮುಚ್ಚಿ ಬರ್ತಾವ್ರ ನಾನು.
ಹ್ಞೂ 45 ಲೀಟ್ರ್ ಅಲ್ರಿ? ಬೆಳಗ್ಗೆ 45
ಯಾಕಂದ್ರೆ ಮೊದ್ಲು ಇಲ್ರಿ, 2 ಹೊತ್ತು ಕೂಡಿ ಅದ್ರ ಕರಿಗೆ ಕೊಟ್ಟಿದ್ರಿ, ಕರಿಗೆ ಕೊಟ್ಟು ಕರಿಗೆ ಒಂದು ಟೈಮ್ 2 ಲೀಟ್ರ್ ಕೊಡ್ತೀನಿ ರೀ.
ದಿನಕ್ಕೆ ರೀ, 2 ಹೊತ್ತು ಕೂಡಿರಿ. ಹಾಂ ಹಾಂ ಹಾಂ. ಕರುಕ್ ಕೊಟ್ಟಿರಿ. ಕರುಕ್ ಎಷ್ಟು ಕೊಡ್ತೀರಿ? ಹೌದು ರೀ. ಒನ್ ಟೈಮ್ 2 ಲೀಟ್ರ್.
2 ಲೀಟ್ರ್ ಕೊಡಬೇಕು.
ಇಷ್ಟು ಕೊಡಲೇಬೇಕ್ರಿ, ಮಿನಿಮಮ್ ಕೊಡಲೇಬೇಕ್ರಿ?
ಕರಗ ಆಗ್ಬೇಕಾದ್ರೆ 2 ಲೀಟ್ರ್ ಕೊಡಬೇಕು ರೀ. 6 ತಿಂಗಳು ಕೊಡ್ತೀವಿ ರೀ.
ಹ್ಞೂ ಹ್ಞೂ 6 ತಿಂಗಳು ಕೊಡ್ಬೇಕು ರೀ.
ಹಾಂ, 6 ತಿಂಗಳು ಕೊಡ್ತೀವಿ.
ಹ್ಞೂ ಹ್ಞೂ ಅಕಸ್ಮಾತ್ ಬೇಗ ಬಿಡಿಸಿದ್ರೆ?
ಆ್ಯಕ್ಚುಲಿ ಏನಾನು ನಾವು ಹೆಚ್ಚಿಗೆ ಅವಶ್ಯಕತೆ ಕರ ಸಣ್ಣ ಆಗ್ತಾವೆ ರೀ.
ಓಕೆ ಓಕೆ. ಹ್ಞೂ
ಅದಕ್ಕಾಗಿ ಕರ ಸಣ್ಣ ಸೈಜ್ ಆಗ್ತಾವೆ, ಅದು ಗ್ರೋತ್ ಆಗಂಗಿಲ್ಲ ರೀ. ಅದಕ್ಕಾಗಿ ಅದ್ರ ತಾಯಿ ಹಾಲು ಹೆಂಗೆ ಕುಡಿದು ಗ್ರೋತ್ ಆಗ್ತಾವ್ರಲ್ಲ, ಅಷ್ಟು ನಾವು ಬೇರೆ ಯಾವುದೋ ಫುಡ್ ಕೊಟ್ರು ಆಗಂಗಿಲ್ಲ.
ಹ್ಞೂ ಹ್ಞೂ ಅದೇ ಅದೇ. ಹ್ಞೂ ಹ್ಞೂ
ಹಿಂಗಾಗಿ ಈಗ ನಿಮಗಿದು ಒಂದು ವರ್ಷದ ಏನು ರೀ, ಒಂದು ವರ್ಷದ ಕರ ನಮ್ಮ ಹಾಂ ರೀ, ಇದು ಒಂದು ವರ್ಷದ ಇದು ರೀ.
ಇದು ರೀ ವರ್ಷದ ಕರ ರೀ ಇದು. ಹಾಂ ಹಾಂ ಹಾಂ.
ಅದಕ್ಕಾಗಿ ಅದು 9 ತಿಂಗ್ಳದ್ದು ಐತೆ ರೀ, 9 ತಿಂಗಳು.
ಅದು ರೀ? ಅದು 9 ತಿಂಗಳದ್ದು ರೀ. ಹಾಂ ಹಾಂ ಹಾಂ
ಹಿಂಗಾಗಿ ಅದಕ್ಕೆ 9 ತಿಂಗಳು ಅಂದ್ರೆ ಅದನ್ನು ಸ್ವಲ್ಪ ಮಲಿ ದೌಡ್ ಬಿಡಿಸಿನ ಅದನ್ನು ಅದು ಗಿಡ್ಡ ಸ್ವಲ್ಪ ಸಣ್ಣದೈತೆ ರೀ.
ಹಾಂ ಹಾಂ.
ಇದೇನೈತಿ ಜರ ಗ್ರೋತ್ ಹೆಚ್ಚಾಗೈತೆ ಅದು.
ಹ್ಞೂ ಹ್ಞೂ ಅಂದರೆ ನಾವು ಬೇಗ ಹಾಲು ಬಿಡಿಸ್ಬಿಟ್ರೆ ಅವೆಲ್ಲ ಗ್ರೋತು ಕಡಿಮೆ ಆಗುತ್ತೆ.
ಹಿಂಗಾಗಿ ಹಾಂ, ಅಂದ್ರೆ ನಾವು ಹೆಂಗೆ ಇದಕ್ಕೆ ಹೆಂಗೆ ಮಾಡ್ರೆ ಹೆಂಗೆ ಆತಿ, ಇದು ಹೆಂಗೆ ಮಾಡ್ರೆ ಅಂದ್ರೆ ಏನಾದ್ರ ತಳಿ ಮ್ಯಾಗ ದೊಡ್ಡ ಆಗ್ತಾವೋ ಏನು ಅವನ್ನ ಹಾಲು ಮ್ಯಾಗ ದೊಡ್ಡ ಆಗ್ತಾವ ನೋಡೋಣ ಅಂತ ಹೇಳಿ ಮಾಡಿದ್ವು.
ಹ್ಞೂ
ಅದು ಅಷ್ಟು ಡಿಫ್ರೆನ್ಸ್ ತೋರಿಸೈತೆ ನಮಗೆ.
ಹ್ಞೂ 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 ಹ್ಞೂ
ಹಾಲು ಕಡಿಮೆ ಕೊಡೋಣ, ಅದಕ್ಕೆ ಇದಕ್ಕೆ 6 ತಿಂಗಳು ಹಾಲು ಕುಡ್ಸೇನಿ ರೀ, ಅದಕ್ಕೆ 4 ತಿಂಗಳು ಕುಡ್ಸೇನಿ.
4 ತಿಂಗಳು ರೀ.
ಹಾಂ
ಅದ್ರಾಗ ಒಂದೊಂದು ಒಂದೊಂದು ಅಡಿ ಡಿಫ್ರೆನ್ಸ್ ಬರತ್ತೆ.
ಹಾಂ, ಹಿಂಗಾಗಿದೆ ಅದು.
ಹಾಂ ಹಾಂ.
ಖರೀದಿ ಮಾಡೋ ಟೈಮ್ದಾಗ ಏನು ಮಾಡ್ತಾರೆ ರೀ, ಎಮ್ಮೆ ಇದನ್ನ ತೋರಿಸ್ತಾರೆ ರೀ.
ಹ್ಞೂ
ಏನೋ ಮೊಬೈಲ್ ಒಳಗೆ ಅಕಸ್ಮಾತ್ ನಾವು ತೊಗೊಳೋದ್ರೆ ನಮಗೆ ಮೊದಲು ನನಗೆ ಒಂದು ಇಬ್ಬರು ಮೂರು ಮಂದಿ ಮಾಡ್ರಿ ಅಂತ ಒಂದು 5,000 ರೂಪಾಯಿ ನೀವು ಒಟ್ಟು ಅಡ್ವಾನ್ಸ್ ಹಾಕ್ರಿ.
ಹ್ಞೂ
ಹಾಕ್ತೀವಿ. ಅಲ್ಲಿ ಹೋದಿವಪ್ಪ ಅಂದ್ರೆ ಏನು ನಮ್ಮ ಅಪ್ಪರು ಬೇರೆದವ್ರಿಗೆ ಮಾರ್ಯಾರ, ಆ ಎಮ್ಮೆ ಇಲ್ಲ, ಹಾಂ ನೀವು ಬೇರೆ ತಗೋರಿ.
ಹ್ಞೂ ಬೇರೆ ಎಮ್ಮೆ. ಹಾಂ
ಒಂದು ಇಲ್ಲ ಅಂತಂದ್ರೆ ತೋರಿಸೋದು ಈ ಸೈಡ್ ವಿಡಿಯೋ ಮಾಡಿರ್ತಾರೆ, ಆ ಸೈಡ್ ಕೆಚ್ಚಲು ಬಾದಿರ್ತದೆ ರೀ.
ಹಾಂ.
ಇಲ್ಲ ಅಂದ್ರೆ ಈ ಸೈಡ್ ವಿಡಿಯೋ ಮಾಡಿರ್ತಾರೋ, ಆ ಸೈಡ್ ಕಾಲಿಗೆ ಏನಾರ ಪ್ರಾಬ್ಲಮ್ ಇಲ್ಲ, ಕಿವಿ ಇಂತಕ್ಕೆ ಏನಾರ ಗಂಟ, ಹಿಂಗೆ ಮೋಸದ ವ್ಯವಹಾರ ಅದ್ರ ಯೂಟ್ಯೂಬ್ದಾಗ ಭಾಳ ಐತೆ ಅಲ್ಲಿ ಗುಜರಾತ್ದಾಗ.
ಹ್ಞೂ ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಎದದ್ದು ತೋರಿಸ್ತಾರೆ ಅವ್ರಿಗೆ ಸದಾ 15 ಲೀಟ್ರ್ 16 ಲೀಟ್ರ್ ಹಾಲು ಕರಿತಾ ಹರಕ್ ತೋರಿಸ್ತಾರ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ 15 ಲೀಟ್ರ್ 16 ಲೀಟ್ರ್ ಹಾಲು ಕರಿಬೇಕಾದ್ರೆ ಎಮ್ಮೆ ಏದ ನಂತರ 20 ದಿವಸ ನಂತರ ಹಾಲಿಗೆ ಬರ್ತದೆ.
ಹ್ಞೂ 20 ದಿವಸ ನಂತರಕ್ಕೆ ಬರುತ್ತೆ ರೀ.
20 ದಿವಸದ ನಂತರ ಡೈಲಿಗೆ ಡೈಲಿ ಹೆಚ್ಚು ಮಾಡ್ಕೋತಂದ್ರೆ ಹೋಗ್ತಾರೆ.
ಹ್ಞೂ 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 ಹ್ಞೂ
ಅದಂದ್ರೆ ಅವರು 16 ಲೀಟ್ರ್ 18 ಲೀಟ್ರ್ ಹಾಲು ತೋರಿಸ್ತಾರಪ್ಪ ಅಂತಂದ್ರೆ ಎಮ್ಮೆ ಅದು 4 ತಿಂಗಳ 5 ತಿಂಗಳ ಆಗಿರ್ತದೆ ರೀ. ಬೇರೆ ಕರು ಹಚ್ಚಿರ್ತಾರೆ ಅದಕ್ಕೆ.
ಹ್ಮ್.
ಅದೊಂದು ಗುಜರಾತ್ದಾಗ ದೊಡ್ಡ ಡೇಂಜರ್ ತಗ, ಮೋಸ ದೊಡ್ಡ ಜಾಲರ ಅದು.
ಮೋಸದ ಜಾಲ ಅದು. ಹ್ಮ್ ಹ್ಮ್.
ಅದನ್ನು ಮಾತ್ರ ನಾವು ತಿಳ್ಕೊಬೇಕು. ಇಲ್ಲ ತಿಳಿದವ್ರಿಗೆ
ಅದು ನಾನು ಯಾವ ಥರ ತಿಳ್ಕೊಬೇಕ್ರಿ?
ಈ ಹೊಸವಾಗಿ ಮಾಡೋರ್ಗೆ ಯಾರಿಗೂ ಗೊತ್ತಾಗಂಗಿಲ್ಲ, ನಮಗೆ ಗೊತ್ತಾಗಂಗಿಲ್ಲ.
ಹಾಂ ಹಾಂ ಹಾಂ.
ಈಗ ನಾ 2000 ಹಿಡ್ಕೊಂಡು ನಾ ಎಮ್ಮೆ ಮಾಡ್ತೇನೆ ಅದರ ಟೋಟಲ್ದಾಗ, ನಮಗೆ ಗೊತ್ತಾಗಂಗಿಲ್ಲ.
ಅದ ಅದ. ಹ್ಮ್
ಯಾಕಂದ್ರೆ ಅವ್ರಿಗೆ ಶಂಕರ್ ಅವ್ರಿಗೆ ಏನೈತಿ ಅದು ಅಲ್ಲಿದೆಲ್ಲ ಗೊತ್ತೈತಿ ಮಾಹಿತಿ, ಇವ್ರು ಹಿಂಗೆ ಅದಾರ, ಹಿಂಗೈತಿ ಹಿಂಗೈತಿ ಅಂತ ಹೇಳ್ಕಿಂದ ಆಯ್ತು.
ಹ್ಮ್ ಹ್ಮ್.
ಅವ್ರದ್ದು ಕೆಲವೊಂದು ಅಲ್ಲಿ ಅವ್ರಿಗೆ ಫ್ರೆಂಡ್ ಇದಾವ ಅಂದ್ರೆ ಏಜೆಂಟ್ ಅದಾನ, ಅವನು ಶಾನೆ ಅದಾನ.
ಅದ ಅದ. ಹ್ಮ್ ಹ್ಮ್
ಅವ್ಗೆ ಏನೋ ಸ್ವಲ್ಪ ಸಂಶಯ ಬತ್ತಂದ್ರೆ ಇದನ್ನ ಮಾಡ್ತಾನೆ. ಈಗ ಮೊನ್ನೆ ಸಲ ನಮಗೆ ಏನು ಮಾಡಿದ್ರೆ, ಕರು ಹೆಣಗಾರ ಹಾಕಿತ್ತದು, ಒಂದು ಎಮ್ಮೆ ತೊಗೊಂಡಿದ್ದೀವಿ ಅಲ್ಲಿ, ಮತ್ತೊಬ್ರು ಬೇರೆ ಹೈದರಾಬಾದಿಗೆ ಹೊಂಟಿತ್ತದು.
ಹ್ಮ್ ಹ್ಮ್
ಆಯ್ತು, ಕರು ಹಾಕಿದ ಹೆಣಗಾರ ಮತ್ತೊಂದು ಎಮ್ಮಿದು ಕ್ವಾಣ ಐತೆ ಹೇಕಿರಿಂದ ಅವ್ರು ಹೇಳ್ಕಿರಿಂದ ಇದ್ರ ಜೋಡಿ ಕೊಡ್ಲಾತಿದ್ರು. ಅಂದ್ರೆ ಹೆಣಗಾರ ಅವ್ರು ಇಟ್ಕೊಳ್ಳೋರು, ನೀವು ಹೆಣಗಾರ ಕೇಳಿದ್ರೆ ನಮಗೆ ಕೊಡ್ತಾರನ್ನತ್ ಹೇಕಿರಿಂದ ಅವ್ರು ಹೆಣಗಾರ ಹುಟ್ಟಿದ್ವು ಅಂದ್ರೆ ತಾವು ಇಟ್ಕೊಳ್ಳೋದಶಿಂದ ನಾವು ಹಿಂಡು ಟೈಮ್ ಹಾಲು ಹಿಂಡು ಟೈಮ್ ನೋಡೋ ಹೋದೆವು.
ಹ್ಮ್ ಹ್ಮ್. ಅವ್ರು ಇಟ್ಕೊಂಬಿಡ್ತಾರೆ.
ಅವ್ರೇನು ಮಾಡ್ರು, ಮುಂದೆ ಮುಸುರಿನ ನಿಂತು ಇಟ್ಟಕಿರ್ದ ಅವ್ರ ಹೆಣ್ಮಗಳ ಮುಂದಿತ್ತು ಹಿಂದಿನ ಸೈಡ್ ಬೇರೆ ಕರು ತಂದು ಅದಕ್ಕೆ ಎಮ್ಮಿಗೆ ಬಿಟ್ರು ಅವ್ರು.
ಓ.
ಶಂಕರ್ ಅವ್ರಿಗೆ ಸಂಶಯ ಬತ್ತು, ಇವ್ರ ಹೆಣ್ಮಗಳು ಮುಂದೆ ಯಾಕೆ ನಿಂತ್ಕಿರಿಂದ ಕರ ಹಿಂದಿನ ಸೈಡ್ದಾಗ ತಂದು ಬಿಟ್ರು.
ಹ್ಮ್ ಹ್ಮ್.
ಯಾವುದೇ ಎಮ್ಮೆ ಅಕಸ್ಮಾತ್ ನೋಡ್ಬೇಕಂದ್ರೆ ನಮ್ಮ ಈ ಜವಾರಿ ಆಗಲಿ ಇವಾಗಲಿ ಕರ ಒಂದು ಮೂಸಿ ನೋಡಿಕಿರಿಂದ ಐದು ಮತ್ತೆ ದಾಣಿ ತಿನ್ಲ ಹತ್ತಾವ.
ಹ್ಮ್.
ಅದು ಮೂಸಿ ನೋಡಿದ ಬಾತಕ್ಕೆ ಹೆಣ್ಮಗಳು ಮಗಲ್ಗೆ ನಿಂತು ಬಿಟ್ರು.
ಹ್ಮ್ ಹ್ಮ್
ಅದನ್ನ ಶಂಕರ್ ಅವ್ರು ಕಂಡು ಹಿಡಿದ್ರು. ನೀವು ಬಿಟ್ಟು ಸರಿ ಇಲ್ಲ ಅಂತಂದ್ರು ಅದಕ್ಕೆ ಕಾಲು ಎತ್ಲಕೈತು ಅದನ್ನ ಕರ ನೋಡ್ಕಿರಿ.
ಹ್ಮ್.
ಅವಾಗ ಸಂಶಯ ಬಂದ ಕಿರಿಂದ ನಾವೇನಿದ್ವಿ, ಇದು ಕರ ಇದಲ್ಲ ಅಂತ ಹೇಗಿರಿಂದ ಕೂನ ಹಿಡಿದು ಅದ ಸೇಮ್ ವಯಸ್ಸಿನ ಎರಡು ಕರ ಏನು ಅದು ಅವತ್ತು ಕರು ಹಾಕೈತಿ, ಅದು ಅವತ್ತು ಕರ ಹಾಕೈತಿ.
ಹಾಂ ಹಾಂ. ಹ್ಮ್.
ಅದ್ರ ಕರ ಅದಕ್ಕೆ ಹಚ್ಚಿ ಕೊಡ್ಲಾತಿದ್ರು ಅವ್ರು. ಅವ್ರಿಗೆ ಗೊತ್ತಿತ್ತು ನಮಗೆ ಅದನ್ನ ಇದಲ್ಲ ಕರ ಅದ್ರದ್ದು ಹೇಗಿದ್ರೆ ನಮಗೆ ಕಂಡು ಹಿಡಿದು ಕೊಟ್ರೆ. ಅಕಸ್ಮಾತ್ ನಾವಿಲ್ಲ ಅಂದ್ರೆ ನಾವು ತೊಗೊಂಡು ಬಂದ್ಬಿಡ್ತಿದ್ವಿ, ಇಲ್ಲಿ ಬರ್ನ ಎಮ್ಮೆ ಓದಿದ್ದು ಮಾಡೋದು ನಮ್ದು ಹಿಂಡು ಆತು ಅನ್ನೋದು ಇದು ನಮ್ಮ ರೈತರದ್ದು ಹಿಂಗೆ ಅದು.
ಅಂದ್ರೆ ನಿಮ್ಮ <laughs> ಹ್ಮ್ ಹ್ಮ್ ಹ್ಮ್. ಅಂದ್ರೆ ಅನುಭವಿಸಿದ್ರೆ ಮಾತ್ರ ಈ ಹೋಗಿ jafarabadi ಆಗಿರ್ಬೋದು, murra ಆಗಿ ತಗೋಬೇಕು.
ಹಾಂ, ಗುಜರಾತ್ದಾಗ ದೊಡ್ಡ ಮೋಸ ಐತಿ, ಅದೊಂದು ನೋಡಿ ಮಾತ್ರ.
ಹ್ಮ್ ಹ್ಮ್ ಹ್ಮ್
ಕರು ಹಚ್ಚಿ ಕೊಡೋದು ಎದ್ದು ಎಮ್ಮಿಗೆ ಅಂದ್ರೆ ನಿಮಗೆ ಹಿಂಡಿ ನಾವು ಕೇಳ್ತೀವಿ, ನಮಗೆ ನೀವು ಹಿಂಡೆ ಕೊಡ್ತೀರೇನ ಹೇಳ್ತೀರಿ, ಎಷ್ಟು ಗ್ಯಾರಂಟಿ 20 ಲೀಟ್ರ್ ನೀವು ಹಿಂಡೆ ಕೊಡ್ತೀರೇನ, ಹಿಂಡೆ ಕೊಡ್ತೀರ ನಾವು ಹಿಂಡಿ ಕೊಡ್ತೀವಿ ಅಂತ ಹೇಳಿದ್ರೆ ಏದು 3 ತಿಂಗಳ 4 ತಿಂಗಳು ಆಗಿರುತ್ತೆ. ಅವು ಎಮ್ಮೆ ಹಾಲಿಗೆ ಇರ್ತಾವೆ ಆ ಟೈಮ್ದಾಗ ರನ್ನಿಂಗ್.
ಹ್ಮ್
ಅವಕ್ಕೂ ಸಣ್ಣ ಕರ ಹಚ್ಕಿರಿಂದ ಕಿರಿಂದ ಇದು ಈಗ ಏನು ಒಟ್ಟ ಒಂದು 15 ದಿನ ಆಗಿರುತ್ತೆ ನಮಗೆ ಕೊಟ್ಬಿಡ್ತಾವೆ.
ಹ್ಮ್ ಹ್ಮ್.
ಮುಂದೆ ಇಲ್ಲಿ ಬಂದ ತಕ್ಷಣ ಒದ್ದು ಬಿಡ್ತಾವೆ, ಒಂದು ಒಪ್ಪತ್ತಿಗೆ ಹಾಕೋದು, ಹೀಟಿಗೆ ಬರ್ತಾವೆ.
ಓದೇ ಸ್ಟಾರ್ಟ್ ಆಗಿ.
ನಾವು ಕೋಣ ಕೊಡ್ಸಿದ ಪಟ್ಟಿಗೆ ಹಾಲು ಬಂದ್ ಮಾಡ್ಲಾಕತ್ತವ.
ಹ್ಮ್.
ಕರನೂ ಬೇರೆ ಇರುತ್ತೆ ರೀ, ಕರನೂ ಕರ್ಕೊಳಂಗಿಲ್ಲ, ಆ ಟೈಪ್ ಪ್ರಾಬ್ಲಮ್ ಇರ್ತದೆ.
ಅದೇ. ಅಕಸ್ಮಾತ್ ನಾನು ಅವ್ರಿಗೆ ಒಂದು ಅಡ್ವಾನ್ಸ್ ಒಂದು 1 ಲಕ್ಷನ ಹಾಕಿದ್ದೆ, ಒಂದು 50,000ನ ಹಾಕಿದ್ದೆ.
ಹಾಂ
ಈಗ ಅಕಸ್ಮಾತ್ ನಾನು ಇದನ್ನೇ ತಗೊಂಡು ಹೋಗ್ಲೇಬೇಕು ಅಂತ ಪಟ್ಟು ಹಿಡಿತಾರ?
ಹಾಂ ಹಿಡಿತಾರೆ.
ಹಿಡಿತಾರೆ.
ಹಾಂ ಹಿಡಿತಾರೆ. ಒಂದು ಇಲ್ಲ ಅಂತಂದ್ರೆ ಏನು ಮಾಡ್ತಾರೆ, ನೀವು ಒಂದು 5 ಎಮ್ಮೆ ತೊಗೋರಿದ್ರಂದ್ರೆ ಸ್ಟಾರ್ಟಿಂಗ್ ಹೋದ ಪಟ್ಟಿಗೆ ಏನು ಮಾಡ್ತಾರೆ, ಒಂದು 2 ಎಮ್ಮೆ ಅಗದಿ ನಿಮ್ಗೆ ಅದು ರೀಸನೇಬಲ್ ಕೊಂಡು ಕೊಡ್ತಾರೆ.
ಹ್ಮ್
ಅಂದ್ರೆ ನೀವು ಏನು ಕೇಳ್ತೀರಿ ಆ ರೇಟಿಗೆ ಕೊಂಡು ಕೊಡ್ತಾರೆ.
ಹ್ಮ್ ಹ್ಮ್
ಇಲ್ಲಿ ಏನು ನಾವು ಅವ್ರು ಕಡಿಮೆ ನಾವು ತೊಗೊಂಡಿರ್ತೀವೋ ಅದ್ರೊಳಗೆ 3 ಪಟ್ಟು ಜಾಸ್ತಿ ಹಿಂದಾಡಿ ಎಮ್ಮೆ ಹಾಕ್ತಾರೆ. ಅಂದ್ರೆ ಇದ್ರಿಗೆ ಏನು ಮಾಡ್ತಾರೆ, ನಿಮ್ಗೆ ಅಲ್ಲಿ ಕೊಟ್ಟದ ಅಡ್ವಾನ್ಸ್ ಒಂದು ಇವ್ರಿಗೆ ಒಂದು 20,000 ಕೊಡ್ರಿ, ಈಗ ವ್ಯವಹಾರ ಮುಗ್ದೈತಿ, ಅವ್ರು ಸ್ವಲ್ಪ ಪ್ರಾಬ್ಲಮ್ ಐತಿ, ಒಂದು 20,000 ಕೊಡಿರ್ತಾರೆ. ಮತ್ತೊಂದು ಎಮ್ಮೆ ಒಂದು 20,000 ಕೊಡ್ತಾರೆ. ನೀವು 20 20 40,000 ಕೊಟ್ಟ ಬಳಿಕ ಬೇರೆ ಎಮ್ಮೆ ರೇಟ್ ಜಾಸ್ತಿ ಇರೋದ್ರೆ ನೀವು ಬಿಟ್ಟು ಬರೋರು ಹೆಂಗೆ?
ಹ್ಮ್.
ಅವ್ರು ಹೇಳಿದ್ರೆ ನೀವು ಕೇಳಬೇಕು.
ಅಕಸ್ಮಾತ್ ನಾನು ಬೇಡ ಅಂತ ಹೇಳ್ತೀನಿ.
ಅವು ಮುನಿಗಿ ಬಿಡ್ತಾರೆ. ರೈತರಿಗೆ ಕೊಟ್ಟಿದ್ರು ನಮ್ಮಂತಕ್ಕಿಲ್ಲ, ಅವ್ರು ಹೊಳ್ಳಿ ಕೊಡಂಗಿಲ್ಲ, ನೀವು ಯಾಕೆ ಸುಳ್ಳು ಮಾಡ್ಲಾತ್ತೀರಿ, ತೊಗೊಂಡ ಹೋಗ್ಬೇಕು, ಹಿಂಗೆ ಮಾಡ್ತಾರೆ.
ಓಹೋ. ಹ್ಮ್. ಈ ಥರನೂ ಮೋಸ ಮಾಡ್ತಾರೆ.
ಹಾಗೆ ಫಸ್ಟ್ ಸಲ ನಾವು ಹರ್ಯಾಣಕ್ಕೆ ಹೋದಾಗ ಮುರ್ರಾ ಎಮ್ಮೆ ಒಳಗೆ ಒಂದು ಹಂಗಾಗಿತ್ತು ನಮಗೆ.
ಹ್ಮ್ ಹ್ಮ್. ನಿಮ್ಗೆ ಅನುಭವ ಆಗಿತ್ರಿ ಇದು?
ಇಲ್ಲಿ ಇಲ್ಲಿ ಅದ ಸಿಸ್ಟಮ್ ಐತಿ. ಇದು ಎಷ್ಟು ವ್ಯಾಪಾರ ಅದ್ರ ಲೈನ್ಯಾಗ ಒಳ್ಳೇದೈತಿ, ಅಟ್ಟ ಕೆಟ್ಟು ಐತ್ರಿ ಅದು.
ಹ್ಞೂ ಹಾಂ ಹಾಂ
ವಿಶ್ವಾಸ ಇಡ್ಲಕ್ಕೆ ಮೇಳಿಲ್ಲ ಇದ್ರ ಮ್ಯಾಗ ಅಲ್ಲಿ ಮಂದಿಗೆ. ಯಾಕಂದ್ರೆ 1500 1600 ಕಿಲೋಮೀಟ್ರ್ ನಾವು ದೂರನವ್ರು, ಅಲ್ಲಿ ನಾವು ಜಗಳ ಮಾಡ್ಲಕ್ಕೆ ಬರಂಗಿಲ್ಲ.
ಹ್ಞೂ ಹೌದು, ಭಾಷೆನೂ ಬೇರೆ.
ಲೋಕಲ್ದವ್ರು ಅಲ್ಲ, ಭಾಷೆನೂ ಬೇರೆ, ಅವ್ರ ಭಾಷೆನೂ ನಮ್ಗೆ ತಿಳಿಯಂಗಿಲ್ಲ.
ಹ್ಞೂ ಹೌದು.
ಹೀಗಾಗಿ ಏನು ಅಲ್ಲಿ ಮಾಡ್ಲಕ್ಕೆ ಬರಂಗಿಲ್ಲ, ಅವ್ರು ಏನು ಹೇಳ್ತಾರೆ ಅದನ್ನ ಕೊಟ್ಟು ಬರ್ಬೇಕಾಗುತ್ತೆ.
ಹ್ಞೂ
ಅದಕ್ಕಾಗಿ ಹರಿಯಾಣದಾಗ ಒಮ್ಮೆ ನಮ್ಗೆ ಹಂಗಾಗಿದ್ರು ಆ ಟೈಪ್.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಗುಜರಾತಾಗ ಏನೈತಿ, ನಾವು ಹೋಗಿದ್ದೆ ಇದೇ ಸಲ ಫಸ್ಟ್, ಮೊದಲು ಅನ್ಕೋ ಅವರ ತಂದು ಕೊಟ್ಟಾರು. ಆಯ್ತು, ಅವ್ರು ಇದ್ರ ನಾವು ಭಾಳ ವಿಚಾರ, ನಾ ಕರಗೋಳ ದಶಿನ ಜಗಳ ತೆಗೆದು ನಾನು ಬರಾವ ಅಂತೇಳಿ ಹೋದದಕ್ಕೆ ಇದು ಸಲ ಹೋಗಿ ತಿರುಗಾಡಿ ಬಂದ ಹೊರತಾಗಿ ಇವು ದೊಡ್ಡ ಎಮ್ಮೆ ಒಳಗದ ನಮಗೆ ನಾವು ಹೋಗುದು ಮಾಡೋದು, ನಾವ ಮುಂದೆ ನಿಂತ ವ್ಯಾಪಾರ ಮುಗಿಸ್ತಬೇಕಪ್ಪ, ಇದ್ರಾಗ ಅವ್ರು ಏನ್ರ ಹೆಚ್ಚು ಹೇಳ್ಯಾರ ಅನ್ನೋದು ನಮಗೆ ಅದನ್ನ ಭೇದ ಭಾವನೆ ಇಲ್ಲ.
ಹ್ಞೂ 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 ಅದೇ ಅದೇ ಅದೇ.
ಅದಕ್ಕಾಗಿ ಅವ್ರೇನು ಕುಲ ಹೇಳ್ತಾರೆ ಅವ್ರು. ಯಾಕಂದ್ರೆ ಒಂದು ಎಮ್ಮಿಗೆ 2000 ರೂಪಾಯಿ ತೊಗೋತಾರೆ, 2000 ರೂಪಾಯಿ ಶಂಕರ್ ಅವ್ರು 2000 ರೂಪಾಯಿ ತೊಗೋತಾರೆ ತಂದು ಕೊಟ್ಟದಕ್ಕೆ.
ಒಂದು ಎಮ್ಮಿಗೆ 2000. ಹ್ಞೂ ಹ್ಞೂ ತಂದು ಕೊಟ್ಟದ್ದು.
ಖರ್ಚು ಅನ್ಕೋ ಏನೈತಿ, ಅಕಸ್ಮಾತ್ ನಾವಾಗೆ ಎಷ್ಟು ಕೊಡ್ತೀವ್ರಲ್ಲ ಅಂದ್ರೆ ಹೋಗು ಬರೋ ಖರ್ಚು ಅದನ್ನ ನಾವು ಕೊಡ್ಬೋದು, ಇದನ್ನ ಮಾಡ್ಬೋದು.
ಅಕಸ್ಮಾತು ಇನ್ನೊಂದು ಯಾರಾದರೂ ಕರು ಬೇಕು ಅಂತಂದರೆ ಕೊಡ್ತೀರಾ ಸರ್?
ಹಾಂ,
ಕರು ಬೇಕು, ಇಲ್ಲ ನನಗೆ ಎಮ್ಮೆನೇ ಬೇಕು ಅಂದ್ರೆ ಕೊಡ್ತೀರಾ ಸರ್?
ಕರು ಇವು ನಮಗೆ ಕೊಡಂಗಿಲ್ಲ ರೀ, ಕೊಡಂಗಿಲ್ಲ.
ನೀವು ಕೊಡಂಗಿಲ್ಲ ರೀ.
ಯಾಕಂದ್ರೆ ಇದನ್ನ ಈಗ ನಾವು ಚಾಯ್ಸ್ ತಂದ್ವಿ, ಇನ್ನು ಏನೊಂದು 4 ಸೂಲು ಕರು ಹಾಕೋತಕ ನಾ ಯಾರಿಗೆ ಕೊಡಂಗಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ಯಾಕಂದ್ರೆ ಇಲ್ಲಿ ರೇಟ್ ಜಾಸ್ತಿ ಅಂತ ತಿಳ್ಕೊತಾರೆ ಇವ್ರು. ನಾವು ಅಲ್ಲಿ ತಿರುಗಾಡಿ ನೋಡೋದು ಲೆಕ್ಕ ನೋಡ್ರಿ, ನಮಗೆ ಸೊಯ್ದದ್ದು ನಾವು ತಂದಿದ್ದೀವಿ. 8-8 ಲಕ್ಷ 10-10 ಲಕ್ಷ ಹೇಳ್ತಾರೆ ಒಂದೊಂದು ಎಮ್ಮಿಗೆ ಅಲ್ಲಿ.
ಒಂದು ಎಮ್ಮಿಗೆ ರೀ.
ಹಾಂ ರೀ, ಯಾಕಂದ್ರೆ ಅವರು ಬ್ರೀಡಿಗೆ ಭಾಳ ಕಿಮ್ಮತ್ತು ಕೊಡ್ತಾರೆ ಅಲ್ಲಿ.
ಹ್ಞೂ ಹ್ಞೂ
ಈಗ ಇದು ಸ್ವಲ್ಪ ಇದು ಬ್ರೀಡ್ ಜಾಸ್ತಿ, ಅದು ಸ್ವಲ್ಪ ಬ್ರೀಡ್ನಾಗ ಸ್ವಲ್ಪ ಕಮ್ಮಿ ಬರೋದು.
ಹ್ಞೂ ಹ್ಞೂ
ಹಾಲು ಎರಡು ಸೇಮ್ ಬರ್ತಾವ. ಇದಕ್ಕೆಂದ್ರೆ ಸ್ವಲ್ಪ ಇಲ್ಲಿ ಕೊಡ್ರಿ, ಇಲ್ಲಿ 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 ಹೆಚ್ಚಿಗೆ ನೋಡ್ರಿ ನೀವು ಸ್ವಲ್ಪ ಎಷ್ಟು ಮಿದು ಸೈಜ್ ಬರ್ತೈತಿ ಅದು.
ಹ್ಞೂ ಈ ಕಡೆ ರೀ.
ಹಾಂ, ಹಿಂಗಾಗಿ ಬ್ರೀಡ್ ಅದು ಗಟ್ಟಿ ಬರತ್ತೆ ರೀ, ಇದು ಸ್ವಲ್ಪ ಮಿದು ಬರತ್ತೆ.
ಹಾಂ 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 ಅದು ಸ್ವಲ್ಪ ಗಟ್ಟಿ ಬರುತ್ತೇನು ರೀ ಅದು? ಹಾಂ ಹಾಂ
ಇನ್ನೂ ಒಂದು ಬರ್ತದೆ ಟೋಪ್ಲಿ ಐತಿ ಇನ್ನೂ ಕೋಡ್ ತೆಳಗೆ ಬರ್ತಾವೆ, ಇನ್ನೂ ತೆಳಗೆ ಬರ್ತಾವೆ ಅವ್ರು.
ಹಾಂ ರೀ. ಇನ್ನೂ ಕೆಳಗೆ ಬರುತ್ತೆ ರೀ.
ನಿಮಗೆ 20 ಲೀಟ್ರ್ ಹಿಂಡು 1,60,000, 1,70,000 ಅಂತ ಹೇಕಿರಂದ್ರೆ ರಗಡ್ ಯೂಟ್ಯೂಬ್ ಚಾನಲ್ನಾಗ ಬರ್ಲಾತ್ತಾವ.
ಹ್ಞೂ
ಇಲ್ಲಿ ನಾವು ಕೇಳೋದಷ್ಟೇ, ಅಲ್ಲಿ ಹೋದ್ರೆ ಅದು ರೇಟನ ಬೇರೆ, ರೇಟನ ಬೇರೆ.
ರೇಟೇನು ಬೇರೆ. ಹ್ಞೂ ಹ್ಞೂ
ಈಗ ನೋಡ್ರಿ, 20 ಲೀಟ್ರ್ ಹಾಲು ಹಿಂಡು ಎಮ್ಮೆ 1,60,000 ರೂಪಾಯಿ ಹೆಂಗೆ ಕೊಡ್ತಾರೆ ಅವರು?
ಅದೇ ಅದೇ ಅದೇ.
ಕರು ತಯಾರು ಮಾಡ್ಲಕ್ಕನ 1.5 ಲಕ್ಷ ರೂಪಾಯಿ ಖರ್ಚು ಬರುತ್ತೆ ಅವ್ರಿಗೆ. ಒಂದು ಫಸ್ಟ್ ಲ್ಯಾಕ್ಟೇಷನ್ ತಯಾರು ಮಾಡ್ಬೇಕು.
ಒಂದು ಕರು ತಯಾರು ಮಾಡಕ್ಕೆ. ಹ್ಞೂ ಹಾಂ
2 ಲೀಟ್ರ್ ಹಾಲು ಒನ್ ಟೈಮ್, ಸಾಯಂಕಾಲ 2 ಲೀಟ್ರ್, ಬೆಳಿಗ್ಗೆ 2 ಲೀಟ್ರ್, 6 ತಿಂಗಳ ಹಾಲಿಂದ ಅಮೌಂಟ್ ಎಷ್ಟಾದ್ರಿ?
ಹ್ಞೂ
60 ರೂಪಾಯಿ ಲೀಟ್ರನ್ನ ಹಿಡ್ರಿ.
ಅದೇ.
60 ರೂಪಾಯಿ ಲೀಟ್ರ್ ಹಿಡಿದ್ರು ಒಂದು ದಿವ್ಸಕ್ಕೆ ಅಂದ್ರೆ 240 ರೂಪಾಯಿ, ತಿಂಗಳಿಗೆ 7,500. 6 ತಿಂಗಳದ ಅದ್ರ ಮೇವು, ಅದ್ರ ಉಸಾಬ್ರಿ, ಅದು ಈ ತಕ ಅದ್ರದ್ದು ಖರ್ಚು ತೆಗೆದಕ್ಕಿಂತ ಇಲ್ಲಿ 1,60,000 ರೂಪಾಯಿ ಅದ. ನೀವು 1,60,000 ಅಲ್ಲಿ ಕೊಡ್ತಾರೆ ಅಂತ. ಈಗ ಸದ್ಯಕ್ಕೆ ನಾವು ಈಗ 6,20,000 ರೂಪಾಯಿ ನಮ್ಗೆ ಅಂದ್ರೆ ಅಲ್ಲಿ ಬಿದ್ದದ್ದು ಟೋಟಲ್ ಅಂದ್ರೆ 20,000 ನಮ್ಮದು ಮ್ಯಾಗಿನ ಖರ್ಚು, ನಮ್ಮ ಬಸ್ ಖರ್ಚು, 30,000 ರೂಪಾಯಿ ಟ್ರಾನ್ಸ್ಪೋರ್ಟ್, 50,000.
ಹ್ಞೂ
6,20,000 ಒಳಗೆ 50,000 ತೆಗೀರದನ್ನ 5,70,000 ನಾವು ಅಲ್ಲಿ ಕೊಟ್ಟಿದ್ದೀವಿ ರೀ. ಅಂದ್ರೆ ಒಂದು ಎಮ್ಮಿಗೆ ಎಷ್ಟು ಬಿತ್ತು ರೀ?
ಹ್ಞೂ ಹ್ಞೂ ಅದೇ.
2,70,000 ರೂಪಾಯಿ ಬಿದ್ದು. 1.70 ಕೊಡ್ತೀನಿ ಅಂತ ಹೇಳ್ರಿ, ಹೆಂಗೆ ನಮ್ಮ ಲಕ್ಷಕ್ಕೆ?
ಹ್ಞೂ
ಈಗ ಆ ಲೆಕ್ಕಲ್ಲಿ ನಾವು ಶಂಕರ್ ಅವ್ರು ಅಲ್ಲಿ ಯೂಟ್ಯೂಬ್ದಾಗ ಹಿಂಗೆ ಹೇಳ್ತಾರೆ, ನೀವು ಹಿಂಗೆ ಹೇಳ್ತೀರಂತಂದ್ರೆ ಎಮ್ಮೆನೇ ಸಿಗಂಗಿಲ್ಲ.
<laughs>
ಕೊಡ್ತಾರೆ ಒಂದು ಮಲೇರಿಯಾ ಬಾದಾಗಿರ್ತೈತಿ, ಇಲ್ಲ ಒಂದು 7-8ನೇ ಸೂಲಾಗಿರ್ತಾವು, ಅಂತ ಹೊಳೆ ಎಮ್ಮೆ ಕೊಟ್ಟು ಬಿಡ್ತಾರೆ ಅವ್ರು.
ಹ್ಞೂ
ಅಂದ್ರೆ ಅವರಿಗೆ ಯಾವ್ದು ಯೂಸ್ ಆಗಂಗಿಲ್ಲ. ಈಗ ರೈತ ಮಾರ್ತಾನ ತಿಳ್ಕೊರಿ, ಸದ್ಯ ನಾನಾ ನಿಮಗೆ ಮಾರ್ಲಾತನ, ನಾ ಯಾಕೆ ಮಾರ್ತನು?
ಹ್ಞೂ
ನನಗೆ ಏನಾದ್ರು ಫಾಲ್ಟ್ ಇರೋಣ ನಿಮಗೆ ಕೊಡವ್ರಲ್ಲ.
ಹೌದೌದು.
ಇಲ್ಲಾಂದ್ರೆ ನಾವು ದುಡ್ಡು ಬರ್ಬೇಕು. ಒಂದು ದುಡ್ಡು ಹೆಚ್ಚಿಗೆ ಬತ್ತಪ್ಪ ಅಂದ್ರೆ ನಾ ಚಲೋ ಎಮ್ಮೆ ಕೊಡ್ತಾನೆ, ಇಲ್ಲಾಂದ್ರೆ ಕಡಿಮೆ ರೇಟಿಗೆ ಕೊಡ್ತೀನಪ್ಪ ಅಂದ್ರೆ ಅದು ಏನಾರು ನನ್ನ ಫಾಲ್ಟ್ ಇದ್ದಾಗ ನಿಮಗೆ ಕೊಡೋರಲ್ಲ ನಾ.
ಅದೇ ಅದೇ ಅದೇ. ಏನೋ ಡಿಫಾಲ್ಟ್ ಇದ್ದೇ ಇರುತ್ತೆ.
ಹಾಂ, ಈ ನಾವು ಸರಸ್ ರೈತರು ತಿಳ್ಕೊಬೇಕಾದ್ರೆ ಇದು ಒಂದ. ನಾವು ರೈತ ಮಾರ್ಲಾತನಪ್ಪ ಅಂದ್ರೆ ಯಾಕೆ ಮಾರ್ತಾನೋ, ಕಡಿಮೆ ರೇಟಿಗೆ ಕೊಡ್ತಾನಪ್ಪ ಅಂದ್ರೆ ಅದ್ರದ್ದು ಏನಾರ ಫಾಲ್ಟ್ ಇರ್ಬೇಕು ಒಂದು.
ಏನೋ ಡಿಫಾಲ್ಟ್ ಇದ್ದೇ ಇರುತ್ತೆ.
ಇಲ್ಲಾಂದ್ರೆ ಅವ್ರ ರೈತಗೆ ರೊಕ್ಕ ದುಡ್ಡು ಜಾಸ್ತಿ ಬರ್ಬೇಕು, ಅವು ಚಲೋ ಕೊಡ್ತಾನೋ ಹಿಂಗ್ಲಾಕ.
ಹೌದು. ಹ್ಞೂ
ಈಗ ನಾವು ಜಾಸ್ತಿ ಕೊಡ್ತಂದೀವಿ, ನಮ್ಗೆ ಚಲೋ ಒಳ್ಳೇದು ಎಮ್ಮೆಗಳು ಸಿಕ್ಕು. ಅದ ನಾವು ಇದ್ರ 2 ಲಕ್ಷ ಕೊಡತ್ತಂದ್ರೆ ಅವು ಏನಾದ್ರು ಫಾಲ್ಟ್ ಇದ್ದದ್ದು ಎಮ್ಮೆ ಕೊಟ್ಟು ಬಿಡ್ತಾರೆ ಅವ್ರು ನಮಗೆ.
ಹ್ಞೂ ಅದೇ ಅದೇ.
ಹಿಂಗಾಗಿ
ಒಟ್ಟಲ್ಲಿ ನಾವು ತಗೋಬೇಕಂತಂದ್ರೆ ಸ್ವಲ್ಪ ಅನುಭವಸ್ಥರು ಇರೋರನ್ನ ಕರ್ಕೊಂಡು ಹೋದರೆ.
ಅನುಭವಿಸ್ಬೇಕು ಅಂದ್ರು ನಮಗೆ ಒಳ್ಳೆ ಎಮ್ಮೆ ಸಿಗಬೇಕಾದ್ರೆ ನಾವು ಕಾಸು ಹೆಚ್ಚಿಗೆ ಕೊಡಬೇಕು.
ಹ್ಞೂ ಹ್ಞೂ
ಅದಕ್ಕಾಗಿ ಮತ್ತು ನಾವು ಎಲ್ಲಾರು ನಾವು ದುಡ್ಡು ಕುಡಿದ್ರಾಗ ನಾವು ಕಡಿಮೆ ತಂದೀವಿ ಅಂದ್ರೆ ನಮಗೆ ಎಮ್ಮೆ ಸುಮಾರು ಸಿಗೋದು. ಹಾಂ, ಹಂಗೈತಿ ಇದ್ರೊಳಗಾದ್ರೂ ಹಂಗೈತಿ.
ಕಾಸಿದ್ರೆ ಕಜ್ಜಾಯ ಅನ್ನಂಗೆ.
ಈಗ ನೋಡ್ರಿ, ಅಲ್ಲಿ ನಾವು 60 ರೂಪಾಯಿ ಲೀಟ್ರ್ ಹಾಲು, 65 ರೂಪಾಯಿ ಲೀಟ್ರ್ ಹಾಲು ಮಾರ್ತೀವಿ.
ಹಾಂ ಹಾಂ.
ಅವರು 80-100 ಹಾಲು ಮಾರ್ತಾರೆ ಅಲ್ಲಿ ಗುಜರಾತ್ದಾಗ.
ಹ್ಞೂ ಹ್ಞೂ ಹ್ಞೂ.
ಯಾಕಂದ್ರೆ ಅಮೂಲ್ ಮೇನ್ ಡೇರಿ ಗುಜರಾತ್ ಒಳಗೆ.
ಹೌದು ಹೌದು ಹೌದು.
ಹಾಂ, ಅವರು 80 ರೂಪಾಯಿ ಹಾಲು ಮಾರೋ ಹೊತ್ನ್ಯಾಗ ಅವ್ರ ರೇಟ್ ಕಡಿಮೆ ಮಾಡಿ ನಮಗೆ ಯಾಕೆ ಕೊಡ್ತಾರೆ?
ಹ್ಞೂ. ಅದೇ ಅದೇ ರೀ.
ನಾವು 60 ರೂಪಾಯಿದವ್ರನ್ನ 3 ಲಕ್ಷ ಕೊಟ್ಟು ಎಮ್ಮೆ ತರಲಾತಿದೀವಿ, 60 ರೂಪಾಯಿ ಲೀಟ್ರ್ ಹಾಲು ಮಾರೋರು.
ಹ್ಞೂ.
ಅವ್ರು 80 ರೂಪಾಯಿ ಮಾರೋರು ಅವ್ರು ಯಾಕೆ ಕಡಿಮೆ ಕೊಡ್ತಾರೆ ರೇಟ್?
<chuckles>
ಹಿಂಗೈತೆ ಅಲ್ಲಿ. ಅದಕ್ಕಾಗಿ ನಾವೇನು ಮಾಡೋದು ರೀ, ರೊಕ್ಕ ಹೋದ್ರೆ ಹೋಗಲಿ ತೊಗೊಳತ್ ನೋಡ್ರಿ. ಒಂದು 2 ಲಕ್ಷ ಹಾಕಾಗಿ 2,20,000 ಏನು ವಜ್ಜೆ ಆಗಂಗಿಲ್ಲ. 2.50 ಹಾಕೋತ್ನಾಗ 2.70 ಏನು ವಜ್ಜೆ ಆಗಲ್ಲ. 20,000 ರೂಪಾಯಿ ದೇಶದಿಂದ ಇಲ್ಲಿ 2,50,000 ರೂಪಾಯಿ ನಾವು ಡೆಡ್ ಮಾಡ್ಕೊಳ್ಳೋದೇನೈತಿ,
ಸಾಲ ಮಾಡಿ ತಗೊಂಡ್ರೂ ಪರವಾಗಿಲ್ಲ, ಅದರಿಂದ ಲಾಭ ಇದ್ದೇ ಇರುತ್ತೆ.
ಲಾಭ ಸಿಗ್ಬೇಕು. ಅದಕ್ಕಾಗಿ ಈಗ ಮೊದಲು ಅವರು ಬರೀ ಫೋನ್ ಮ್ಯಾಗ ಮಾತಾಡ್ಕಿರಂದು ನನಗೆ 2,40,000 ರೂಪಾಯಿ ಅಂದ್ರೆ 2.20 ಎಮ್ಮಿಗೆ ಬಿತ್ತು, ಟ್ರಾನ್ಸ್ಪೋರ್ಟ್ದು 20,000, 2.40ಕ್ಕೆ ಎಮ್ಮೆ ತಂದು ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ. ಹೌದು ಹೌದು.
ಅದರಿಂದ ನನಗೆ ಪ್ರಾಫಿಟ್ ಬಂತು. ಮತ್ತೊಂದು ತೊಗೊಂಡೆ ಅವ್ರ ಕಡೆ. ಅವು ಎರಡುದ್ರದ್ದು ಮಾಡ್ಕೊತ ಮಾಡ್ಕೊತ ಹೋಗಿಕಿರಂದ ರೊಕ್ಕ ಗೋಳೆ ಮಾಡ್ಕೊಂಡ್ ಕಿರಂದ ಇದು ಈಗ ಹೆಚ್ಚಿಗೆ ಕೊಟ್ಟು ಇತ್ತು ಅಂತಾನೆ.
ಹ್ಞೂ.
ಈಗ ತಂದ ತಕ್ಷಣ ನಾವು 6.20 ಕೊಡ್ತಿದ್ದೀನಿ. ಇಂಚಲ್ ಕರಂಜಿ ಅವ್ರು ಒಬ್ರು ಬಂದಿದ್ದರು ಇಲ್ಲಿ, 7,50,000 ರೂಪಾಯಿ ಬೇಡ್ರಿ ಜೋಡಿ.
ಜೋಡಿ ರೀ.
ಹಾಂ, ನಾನು ಈಗ ಸರ್ ನನಗೆ ಇನ್ಕಮ್ ಸಿಕ್ತು ಕರೆ ರೀ, ನನ್ನ ಪ್ರೀತಿಯಿಂದ ತಂದನ ನಾ ಕೊಡಂಗಿಲ್ಲ.
ಹ್ಞೂ ಹ್ಞೂ
ಹಿಂಗಾಗಿ ಇನ್ನೊಂದು ನಿಮ್ಗೆ ಹೇಳ್ಬೇಕಂದ್ರೆ ಅಲ್ಲಿ ಜಾಸ್ತಿ ಹಿಂಡ್ತಾವ್ರಿ ಎಮ್ಮೆಗಳು.
ಹ್ಞೂ
ಇಲ್ಲಿ ಉದಾಹರಣೆ ಈಗ ಸದ್ಯ ಫಸ್ಟ್ ತಂದಾಗ ಇಲ್ಲಿ ನಮ್ಮ ಪೌನ್ಯಾಗ ಒಂದು ಊರಾಗ ಎಮ್ಮೆ ಕೊಟ್ಟಿದ್ದೀವಿ ರೀ. ನನಗಿಂತಲೂ 20,000 ಜಾಸ್ತಿ.
ಹ್ಞೂ.
ನಂದು 2.40, ಒಂದು 2.60 ಆಗಿತ್ತು ಬರ್ಬೇಕಾದ್ರೆ. ಆ ಎಮ್ಮೆ ಅಲ್ಲಿ ಹಿಂಡಿ ನೋಡಿದಾಗ ಒಂದು ಟೈಮ್ 12 12 ಲೀಟ್ರ್ ಹಾಲು ಇರ್ತೈತೆ ರೀ.
ಒಂದು ಟೈಮಿಗೆ ರೀ.
ಹಾಂ, ಅವ್ರು ಹಿಂಡೆ ಕೊಟ್ರ ಅಲ್ಲಿ ಯೂಟ್ಯೂಬ್ನಾಗ ನೋಡ್ಕಿರಿಂದ ಇದು ಮಾಡಿದ್ವು.
ಹ್ಞೂ
ಇವರು ಅಲ್ಲಿ ಆ ಟೈಮ್ದಾಗ ಇದ್ರು, ವಿಡಿಯೋ ಕಾಲ್ ಮ್ಯಾಗ ತೋರಿಸಿದ್ರು ಶಂಕರ್ ಅವ್ರನ್ನು.
ಹ್ಞೂ ಹ್ಞೂ
ತೋರಿಸಿದ್ರು 12 12 ಲೀಟ್ರ್. ಇಲ್ಲಿ ಬಂದು ಅವ್ರು 10 10 ಲೀಟ್ರ್ ಹಿಂಡ ಆಯ್ತು ಅವರಲ್ಲಿ.
ಹ್ಞೂ. ಅದು ಯಾಕೆ ರೀ ಹಂಗೆ?
ಅವ್ನು ಮೇಂಟೆನ್ಸ್ ಸರ್.
ಹಾಂ ಹಾಂ ಹಾಂ.
ನಂದು 18 ಲೀಟ್ರ್ ಹಿಂಡಿ ಹೇಳಿಕೊಟ್ಟಿದ್ರು, ನಂದು 26 ಲೀಟ್ರ್ ಹೋತು.
ಹ್ಞೂ ಹ್ಞೂ
ಅವಂದು 24 ಕರ ಕುಡಿಸೊಂದು 24 ಹಿಂಡಿದ್ದ ಎಮ್ಮೆ 20ಕ್ಕೆ ಬತ್ರಿ.
ಹ್ಞೂ
ಅವಂದು ಮೇಂಟೆನ್ಸ್ ಸರಿಯಾಗಿಲ್ಲ ಅಂದ್ರೆ ಅವನು ಜರ್ಸಿ ಹಾಕ್ಳದವ್ರು, ಅದ್ರ ಜೋಡಿ ಅದನ್ನು ಗೋಟಾದಾಗ ಕಾಂಕ್ರೀಟ್ ಗೋಟ ಮ್ಯಾಗ ಕಟ್ಟಿಬಿಟ್ಟ.
ಹ್ಞೂ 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 ಹ್ಞೂ.
ಮೇಂಟೆನೆನ್ಸ್ ಅದಕ್ಕೆ ಸರಿ ಮಾಡಲಿಲ್ಲ. ಅವ್ನ ಹಾಲು ಮೈನಸ್ ಬತ್ತು, ನಂದು ಪ್ಲಸ್ ಆತು.
ಅದೇ ಅದೇ ರೀ. ಹ್ಞೂ
ಇದು ಫಾಲ್ಟ್ ನಮ್ಮ ರೈತರಂತಾಗೂ ಫಾಲ್ಟ್ ಇರ್ತೈತಿ. ಈಗ ಅದ್ರ ಅದು ಒಂದು ಜೀವ ಇದ್ದ ಶರೀರ, ಅದಕ್ಕೆ ಏನಾಯ್ತು ಹೋತು ಏನಿಲ್ಲ ಎಲ್ಲನೂ ಅದಕ್ಕೆ ನಾವು ನೋಡ್ಕೋತಿರ್ಬೇಕಾಗತ್ತೆ.
ಹ್ಞೂ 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 ಹ್ಞೂ.
ಈಗ ಸದ್ಯ ಬರೀ ನಾವು ಎಮ್ಮೆ ತಂದು ಕಟ್ಟಿದ್ದೇವೆ ತೇಕರಿಂದ ಅದಕ್ಕೆ ಹರ್ಯಾಗ ಒಂದು ಟೈಮ್ ಸಂಜೆಗೆ ಒಂದು ಟೈಮ್ ಬಂದು ಮೇವು ಹಾಕಿರಿಂದ ಹಿಂಡ್ಕೊಂಡು ಹೋಗ್ತೀನಂದ್ರೆ ಅಲ್ಲ.
ಅದೇ ಅದೇ ಅದೇ. ಇನ್ನು
ಅದು ತಯಾರಾಗಿ ಬರ್ಬೇಕಂದ್ರೆ ಅದು ಈಗ ನಾವು ಚಾವಿ ತಿರ್ಸಿದ ತಕ್ಷಣ ನೀರು ಬರ್ತೈತಿ.
ಹೌದು.
ಇದು ಚಾವಿ ತಿರ್ಗಿಸ್ತಾರ ಸರ್ ಹಂಗೆ ಬರುವಂಥದ್ದು ವಸ್ತು ಅಲ್ಲ.
ಅದಕ್ಕೆ ಮೇಂಟೆನೆನ್ಸ್ ಬೇಕೇ ಬೇಕು.
ಅಂದ್ರೆ 4 ಹೊಟ್ಟಿರ್ತಾವ್ರಿ ಅದ್ರೊಳಗೆ. ಒಂದು ತಿಂದದ್ದ ರಿಟರ್ನ್ ತೊಗೊಂಡು ಮೆಲಕ್ ಹಾಕಿ ಮಾಡಿ ಅದು ಹಾಲು ಪ್ರೊಡಕ್ಷನ್ ಆಗಿ ಹಾಲು ಕೆಚ್ಚಲ್ಲೇ ಬರ್ಬೇಕು, ಚಾವಿ ಅಲ್ಲ ಸಿಸ್ಟಮ್.
ಹ್ಞೂ ಹ್ಞೂ. 4 ಪ್ರೊಡಕ್ಷನ್ನು ಮುಗಿಸ್ಕೊಂಡು ನಮಗೆ 5ನೇ ಪ್ರೊಡಕ್ಷನ್ ಹಾಲು.
ಹಾಂ, ಒಂದು ಎಮ್ಮೆ ರೀ ಒಂದು ದಿವ್ಸಕ್ಕೆ ಮೆಲಕ್ ಹಾಕಿರಿಂದ 120 ಲೀಟ್ರ್ ಜೋಳ ತಯಾರು ಮಾಡ್ತೈತ್ರಿ ಅದು.
ಹಾಂ. 120.
ಹಾಂ, 120 ಲೀಟ್ರ್ ತಯಾರು ಆದಾಗ ಅದ್ರದ್ದು ಪ್ರಕ್ರಿಯೆ ಎಲ್ಲ ಚಾಲೂ ಇರ್ತೈತೆ ರೀ.
ಹ್ಞೂ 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 ಹ್ಞೂ. ಹಂಗಾಗಿ ಅದು ಮೆಲುಕು ಹಾಕ್ತಾನೇ ಇರ್ತತೆ ಅದು.
4 ಹಾಂ, ಆ ನೀರು ಎಷ್ಟು ಕುಡಿತು ಎಷ್ಟಿಲ್ಲ ಅದು ಎಲ್ಲ ನಮಗೆ ಇದನ್ನು ಬೇಕು ಅಬ್ಸರ್ವ್ ಅದ್ರ ಮ್ಯಾಗ.
ಹ್ಞೂ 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 ಹ್ಞೂ. ಒನ್ ಟೈಮ್ ಎಷ್ಟು ಲೀಟ್ರ್ ನೀರು ಕುಡಿತಾರೆ?
ನೀರು ಇವು ಹೆಂಗೈತ್ರಿ, ದಿವ್ಸಕ್ಕೆ 4 ರಿಂದ 5 ಸಲ ನೀರು ಕುಡಿಸ್ಬೇಕು ನಾವು.
ಹಾಂ ಹಾಂ ಹಾಂ.
ಒಂದೇ ಟೈಮ್ ನೀರು ಕುಡಿಸ್ತೀವಪ್ಪ ಅಂದ್ರೆ ಅವಕ್ಕೆ ಎಫೆಕ್ಟ್ ಮಾಡುತ್ತೆ.
Okay okay.
ಹಂಗೆ ಕುಡ್ಸೋ ಬದಲು ಏನೈತ್ರಿ, ಹಂತ ಹಂತವಾಗಿ ಅದ್ರ ಏನೈತಿ ಅದಕ್ಕೆ ಮೂಡ್ ನಾ ನೀರು ಕುಡಿಬೇಕಪ್ಪ ಯಾವಾಗ ಅಂತ ಅನಿಸ್ತೈತಿ ನೋಡ್ರಿ, ಆ ಟೈಮ್ದಾಗ ಅದಕ್ಕೆ ನೀರು ಸಿಗ್ಬೇಕು.
ಹ್ಞೂ. ಹಂತ ಹಂತವಾಗಿ. ಹ್ಞೂ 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 ಹ್ಞೂ
ಅದಟ್ಟು ಮಟ್ಟಿಗೆ ಮ್ಯಾಗ ಮ್ಯಾಗ ನೀರು ಕುಡ್ಸೋದು ಚಲೋ.
ಹ್ಞೂ ಹ್ಞೂ ಹ್ಞೂ
1 ಲೀಟ್ರ್ ಹಾಲು ತಯಾರಾಗ್ಬೇಕಂದ್ರೆ 4 ಲೀಟ್ರ್ ನೀರು ಅವಶ್ಯ ಐತಿ ಅದಕ್ಕೆ ರೀ, 1 ಲೀಟ್ರ್ ಹಾಲಿಗೆ ರೀ.
ಹ್ಞೂ ಹ್ಞೂ ಹ್ಞೂ. 1 ಲೀಟ್ರ್ ಹಾಲಿಗೆ ರೀ.
ಹಾಂ, ಅಷ್ಟು ನೀರು ಅನ್ಕೂ ಎಮ್ಮೆ ಕುಡಿಬೇಕಾದ್ರೆ 80 ಲೀಟ್ರ್ ಅನ್ಕೂ ಮಿನಿಮಮ್ ಅದಕ್ಕೆ ನೀರು ಕಂಪಲ್ಸರಿ ಬೇಕು.
ಹ್ಞೂ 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 ಹ್ಞೂ.
ಅಂದ್ರೆ ನಮ್ಮ ಈ ಹಸಿ ಮೇವಿನಾಗೂ ನೀರಿನ ಅಂಶ ಹೋಗೇ ಹೋಗ್ತದ್ರಿ, ಹೆಚ್ಚಿರ್ತೈತೆ ರೀ, ಯಾವ 80% ಇರ್ತೈತೆ ಅದ್ರಾಗ.
ಅದೇ ಅದೇ ರೀ. ಹ್ಞೂ.
ಡ್ರೈ ಮ್ಯಾಟ್ರ್ ಹೆಚ್ಚು ಯೂಸ್ ಮಾಡ್ಬೇಕು, ಅದ್ರಾಗ ಸ್ವಲ್ಪ ನಾವು ಫ್ಯಾಟ SNF ಅದ್ರಾಗ ಕಂಟ್ರೋಲ್ ಆಗುತ್ತೆ.
ಅದೇ ಅದೇ ಅದೇ. ತುಂಬ ಉಪಯುಕ್ತ ಮಾಹಿತಿ ಸರ್. ಯಾರಾದರೂ ಕಾಲ್ ಮಾಡಿದರೆ jafarabadi ಬಗ್ಗೆ ಯಾವ ಥರ ಮೇಂಟೆನೆನ್ಸ್ ಮಾಡಬೇಕು, ಹೆಂಗೆ ಮಾಡಬೇಕು ಅನ್ನೋದು ಕೇಳಿದರೆ ಸಂಪೂರ್ಣವಾಗಿ ಮಾಹಿತಿ ಕೊಡಿರಿ ಸರ್.
ಅವಶ್ಯವಾಗಿ ಮಾಡಿ ಸಂಪೂರ್ಣವಾದ ಮಾಹಿತಿನೂ ಕೊಡ್ತೀವಿ, ಇಲ್ಲ ಅನ್ನಂಗಿಲ್ಲ. ಆದಷ್ಟು ಮಟ್ಟಿಗೆ ಹಳ್ಳಿ ಪದ್ಧತಿ ಒಳಗೆ ಅದನ್ನು ಮಾಡೋದು ಚಲೋ ಅಂತ ನಮ್ಮ ಅಭಿಪ್ರಾಯ ಐತೆ ನೋಡ್ರಿ. ಹಾಂ.
Okay sir.